ಹಾಯ್ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ತಿಳಿಸಿಕೊಡ್ಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಇಪ್ಪತ್ತೆರಡನೇ ಕಂತು ಯಾರಿಗಾದರೂ ಜಮಾ ಆಯಿತಾ? ನನಗನ್ಸೋ ಮಟ್ಟಿಗೆ ಯಾರಿಗೂ ಕೂಡ ಅಮೌಂಟ್ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ? ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇಪ್ಪತ್ತೆರಡನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಆದರೆ ಹತ್ತನೇ ತಾರೀಕು ಒಳಗಡೆ ಬರುತ್ತೆ ಅಂತ ನಾವು ಕೂಡ ಹೇಳಿದ್ದೀವಿ. Lakshmi hebbalkar ಅವರು ಹೇಳಿದರು. ಯಾಕೆ ಅಂತಂದರೆ ಆ ಒಂದು ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು. ಇಪ್ಪತ್ತೊಂದನೇ ಕಂತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಹಾಕಿದರು, ಅದೇ ರೀತಿಯಾಗಿ ಈ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತಲೂ ಕೂಡ ಹೇಳಿದರು. ಹಾಗಾಗಿ ಗಣೇಶ ಹಬ್ಬನೂ ಮುಗಿದೋಯ್ತು, ಯಾವ ಒಂದು ಹಣವನ್ನು ಬರಲಿಲ್ಲ. ಹಾಗಾದರೆ ಗೃಹಲಕ್ಷ್ಮಿಯರಿಗೂ ಮತ್ತು ಯಾವಾಗ ಇವರಿಗೆ ಇಪ್ಪತ್ತೆರಡನೇ ಕಂತು ಹಣವನ್ನು ಸಿಗುತ್ತೆ ಅಂತ ನೋಡೋದಾದರೆ ನೋಡಿ, ಈ ಹದಿನೈದನೇ ತಾರೀಕು ಮುಗಿದ ನಂತರ ಏನು ಒಂದು ಹಬ್ಬದ ವಾತಾವರಣ ಇರುತ್ತೆ. ಹಬ್ಬಕ್ಕೆ ಒಂದು ದಸರಾ ಹಬ್ಬದ ಗುಡ್ ನ್ಯೂಸ್ ಆಗಿ ಎರಡೂ ಕಂತುಗಳು ಬಿಡ್ಬೋದು ಅಂತ ನನ್ನ ಅಭಿಪ್ರಾಯ ಇದೆ. ಇದ್ರ ಬಗ್ಗೆ Lakshmi hebbalkar ಅವರು ಯಾವುದೇ ಒಂದು ಅಪ್ಡೇಟ್ ಕೂಡ ನೀಡಿಲ್ಲ. ನಾವು ಮೊನ್ನೆ ಹೇಳಿದ ಪ್ರಕಾರ ಆದಷ್ಟು ಎರಡು ಕಂತುಗಳು ನಾವು ಬಿಡುಗಡೆ ಮಾಡ್ತೀವಿ ಅಂತಲೂ ಹೇಳಿದರು. ಅದೇ ರೀತಿಯಾಗಿ ಈ ಹಣವನ್ನು ಬಂದಿಲ್ಲ. ನಾವು ಕೂಡ ಮಾಹಿತಿ ತಿಳಿಸಿಕೊಟ್ಟಿದ್ದೀವಿ, ಯಾವುದೇ ಒಂದು ಹಣವನ್ನು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ. ಹಾಗಾಗಿ ಸುಮ್ಮನೆ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳೋದಕ್ಕಿಂತ ಮುಂಚೆ ಇಲ್ಲಿ ಏನು ಅಂತಂದ್ರೆ ದಸರಾ ಹಬ್ಬಕ್ಕೆ ಎರಡು ಕಂತುಗಳು ಬಿಡ್ತಾರೆ ಅಂತ ನನ್ನ ಅಭಿಪ್ರಾಯ ಇದೆ. ನಿಮಗೂ ಕೂಡ ಯಾರಿಗಾದರೂ ಹಣ ಜಮಾ ಆದಲ್ಲಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ನನ್ನ ಪ್ರಕಾರ ಯಾರಿಗೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಮತ್ತು ಇದ್ರ ಬಗ್ಗೆ Lakshmi hebbalkar ಅವರು ಯಾವುದೇ ಒಂದು ಅಪ್ಡೇಟ್ ಕೂಡ ಕೊಟ್ಟಿಲ್ಲ. ಏನಾದರೂ ಆ ರೀತಿ ಅಪ್ಡೇಟ್ ಬಂತು ಅಂತಂದ್ರೆ ನಾವು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀವಿ. ನನ್ನ ಅಭಿಪ್ರಾಯದ ಪ್ರಕಾರ ದಸರಾ ಹಬ್ಬಕ್ಕೆ ಬಿಡುಗಡೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಡುವೆ ಅಪ್ಡೇಟ್ ಬಂದರೆ ನಿಮ್ಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಬಾಜು ಬಲ್ಲು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.